ಎಷ್ಟು ಜನ ಸಾವನ್ನಪ್ಪಿದ್ರು, ಆ ಎಲ್ಲರೂ ಹೇಗ್ ಸಾವನ್ನಪ್ಪಿದ್ರು, ಯಾರ್ಯಾರು ಸಾವನ್ನಪ್ಪಿದವರು, ಎಷ್ಟು ಜನ, 11 ಜನ ಸಾವನ್ನಪ್ಪಿದ್ದು, ಆ 11 ಜನ ಯಾರ್ಯಾರು, ಇದೆಲ್ಲದರ ವಿವರವನ್ನ ಈಗ ನೋಡ್ತಾ ಹೋಗೋಣ. ಹಾಗಿದ್ರೆ ಹೇಗ್ ಸಾವನ್ನಪ್ಪಿದ್ರು, ಯಾರ್ಯಾರು ಇವು ಸಾವನ್ನಪ್ಪಿದವರು ಯಾರು ಎಂಬುದನ್ನ ನೋಡೋದಾದ್ರೆ, RCB victory celebration ವೇಳೆ ಘೋರ ದುರಂತ. ಭೀಕರ ಕಾಲ್ತುಳಿತದಲ್ಲಿ ಜೀವ ಕಳೆದುಕೊಂಡ ಅಭಿಮಾನಿಗಳು. ಮೃತರ ಕುಟುಂಬಕ್ಕೆ 10 ಲಕ್ಷ ರೂಪಾಯಿ ಪರಿಹಾರಧನವನ್ನ ಘೋಷಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಮೃತರ ಸಂಖ್ಯೆ 11ಕ್ಕೆ ಏರಿಕೆ. ಬಹುತೇಕ 25 ವರ್ಷದ ಒಳಗಿನ ಯುವಕರೇ ಈಗ ಮೃತಪಟ್ಟಿದ್ದಾರೆ ಎಂಬ ಒಂದು ಮಾಹಿತಿ ಲಭ್ಯವಾಗಿದೆ. ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಏನ್ ಮೃತಪಟ್ಟಿದ್ದಾರೆ, ಅವರ ಒಂದು ಮೃತಪಟ್ಟಿರುವಂತಹ ವ್ಯಕ್ತಿಗಳು ಬಹುತೇಕ 25 ವರ್ಷದ ಒಳಗಿನ ಯುವಕ ಯುವತಿಯರೇ ಅಂತ ತಿಳಿದು ಬಂದಿದೆ. ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ನೂಕು ನುಗ್ಗಲು ಉಂಟಾಗಿ 11 ಮಂದಿ ಸಾವನ್ನಪ್ಪಿರುವಂತಹ ದಾರುಣ ಘಟನೆ ಈಗ ಏನ್ ನಡೆದಿದೆ. ಅಲ್ಲಿ RCB ಆಟಗಾರರನ್ನ ಟ್ರೋಫಿಯನ್ನ ಗೆದ್ದುಕೊಂಡು ಏನ್ ಬಂದಿದ್ದಾರೆ, ಆ ಆಟಗಾರರನ್ನ ಕಣ್ತುಂಬಿಕೊಳ್ಳಲು ಟ್ರೋಫಿಯನ್ನ ನೋಡ್ಲು ಜನ ಲಕ್ಷಾನುಗಟ್ಟಲೆ ಅಲ್ಲಿ ಬಂದಿದ್ರು. ಆ ಫ್ಯಾನ್ಸ್ ಫಾಲೋವರ್ಸ್ ಏನ್ ಅಲ್ಲಿ ಬಂದಿದ್ರು, ನೂಕು ನುಗ್ಗಲ ಆಗಿತ್ತು. ಅದರಲ್ಲಿ ಸಾವಿರಾರು ಜನ, ಲಕ್ಷಾಂತರ ಜನ ಬಂದಿದ್ರು. ಪೊಲೀಸರು ಕೂಡ ಕಂಟ್ರೋಲ್ ಮಾಡಕ್ ಆಗ್ತಿಲ್ಲ, ಅಷ್ಟು ಜನ ಅಲ್ಲಿ ಧಾವಿಸಿದ್ರು. ಇನ್ನು ಅಲ್ಲಿ ಯಾರ್ಯಾರು ಮೃತರಾಗಿದ್ರು ಎಂಬುದನ್ನ ನೋಡೋದಾದ್ರೆ, ದಿವ್ಯಾಂಶಿ 13 ವರ್ಷದ ಯುವತಿ, ಧಿಯಾ 26 ವರ್ಷದ ಯುವತಿ, ಶರಣವರ ಅನ್ನೋರು 21 ವರ್ಷದ, ದೇವಿ ಶಿವು ಅನ್ನೋರು 17 ವರ್ಷ, ಮನೋಜ್ ಭೂಮಿಕಾ 21 ವರ್ಷದವರು, ಸಹನಾ ಪೂರ್ಣಚಂದ್ರ ಎನ್ನುವ ಒಂದು ಸಹನಾ ಎಂಬ ಯುವತಿ 24 ವರ್ಷದವಳು, ಪೂರ್ಣಚಂದ್ರ ಎಂಬ 24 ವರ್ಷದ 25 ವರ್ಷದ ಯುವಕ, ಇವರು ಮೃತ ದುರ್ದೈವಿಗಳು. ಇವರನ್ನ ಈಗ ಬೋರಿಂಗ್ ಆಸ್ಪತ್ರೆಯಲ್ಲಿ ಏನು ನಿನ್ನೆ 6 ಮಂದಿಯನ್ನ ಏನು ದಾಖಲೆ ಮಾಡಲಾಗಿತ್ತು. ಅಂದ್ರೆ ಅಲ್ಲಿ ಟ್ರೀಟ್ಮೆಂಟ್ ಅನ್ನ ಕೊಡಿಸಲಾಗ್ತಾ ಇತ್ತು. ಇನ್ನು ಉಳಿದಂತಹ 4-5 ಜನನ ಏನದು ಇನ್ನೊಂದು ಹಾಸ್ಪಿಟಲ್ ಅಲ್ಲಿ ಈಗ ಅವರನ್ನ ದಾಖಲೆ ಮಾಡಲಾಗಿತ್ತು. ಆದ್ರೆ ಈ ಎಲ್ಲ ಏನ್ ಪ್ರಾಣಗಳು ಹೋಗಿವೆ, ಅವರ ದೇಹವನ್ನ ವಾಪಸ್ ತೆಗೆದುಕೊಂಡು ಬರಕ್ಕಾಗುತ್ತಾ? ದುರಂತ ಏನು ಸಂಭವಿಸಿದೆ, 12 ಮಂದಿಗೆ ಈಗ ಚಿಕಿತ್ಸೆಯನ್ನ ನೀಡಲಾಗ್ತಿದೆ. ಸುಮಾರು 47 ಜನ ಗಾಯಗೊಂಡಿದ್ದಾರೆ. ಇವರೆಲ್ಲರಿಗೂ ಈಗ ಚಿಕಿತ್ಸೆಯನ್ನ ನೀಡಲಾಗ್ತಿದೆ. ಇದರಲ್ಲಿ 11 ಜನ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. 11 ಜನ ಪ್ರಾಣ ಕಳೆದುಕೊಂಡ್ರೆ 47 ಜನ ಗಾಯಗೊಂಡಿದ್ದಾರೆ. ಇವರೆಲ್ಲರಿಗೂ ಚಿಕಿತ್ಸೆಯನ್ನ ನೀಡಲಾಗ್ತಿದೆ. ಈ ದುರಂತ ಸಂಭವಿಸಿದ ತಕ್ಷಣ ಕೆಲ ಗಾಯಾಳುಗಳನ್ನ ವೈದ್ಯಕೀಯ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಈ ಪೈಕಿ ಓರ್ವ ಮಹಿಳೆ ಹಾಗೂ 3 ಯುವಕರ ಸೇರಿದಂತೆ 4 ಸಾವನ್ನಪ್ಪಿದ್ದಾರೆ. ಇನ್ನು ಆಸ್ಪತ್ರೆಯ ವೈದ್ಯರು ಈ ಒಂದು ಮಾಹಿತಿಯನ್ನ ಹೊರಹಾಕ್ತಾ ಇದ್ದಂತೆ ಆ ಒಂದು ಕುಟುಂಬಸ್ಥರು ಆಕ್ರಂದವನ್ನ ಹೊರಹಾಕ್ತಾ ಇದ್ರು. ಅಷ್ಟು 11 ಜನರ ಕುಟುಂಬ ಈಗ ಕಣ್ಣೀರಿನಲ್ಲಿ ಕೈ ತೊಳೆಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. 47 ಜನರಲ್ಲಿ ಅದಿನ್ನು ಏನೇನಾಗುತ್ತೋ, ಏನೇನ್ ಸಂಭವಿಸುತ್ತೋ ತಿಳಿಯದ ಸಂಗತಿ ಅಂತಾನೆ ಹೇಳ್ಬೋದು. ಚಿನ್ನಸ್ವಾಮಿಯಲ್ಲಿ ಕಾಲ್ ತುಳಿತ ಸಂಭವಿಸಿ ಇಷ್ಟೆಲ್ಲ ಆಗಿತ್ತು. ಇದೊಂದು ಕಡೆ ಆದ್ರೆ ಇನ್ನೊಂದು ಕಡೆ ನೋಡೋದಾದ್ರೆ ಇದಕ್ಕೆ ನಮ್ಮ ಸಿಎಂ ಸಿದ್ದರಾಮಯ್ಯ ಅವರು